ನಮಸ್ಕಾರ ವೀಕ್ಷಕರೇ, ONSPOT NEWSಗೆ ಸ್ವಾಗತ. ನಾನು ಸಂಗೀತ. ಶ್ರೀ ಮಹಾಯೋಗಿನಿ ಮಾತಾ ಮಾಣಿಕೇಶ್ವರಿ ಸೌಹಾರ್ದ ಪತ್ತಿನ ಸಹಕಾರ ನಿಮಿತ್ತ ನಾಲ್ಕನೇ ವರ್ಷದ ಮಹಾಸಭೆ ಜರುಗಿತು. ಕಲಬುರಗಿ ನಗರದ ಮಿಲೇನಿಯಂ ಶಾಲೆ ಬಳಿ ಇರುವ ಶ್ರೀಮತಿ ಕಸ್ತೂರಿಬಾಯಿ ಬುಳ್ಳ ಸ್ಮಾರಕ ಸಾಂಸ್ಕೃತಿಕ ಭವನದಲ್ಲಿ ಶ್ರೀ ಮಹಾಯೋಗಿನಿ ಮಾತಾ ಮಾಣಿಕೇಶ್ವರಿ ಸೌಹಾರ್ದ ಪತ್ತಿನ ಸಹಕಾರಿ ನಿಮಿತ್ತ ನಾಲ್ಕನೇ ವರ್ಷದ ಮಹಾಸಭೆ ಜರುಗಿತು. ಸಭೆಯನ್ನು ಸಿದ್ಧಿ ವಿನಾಯಕ ಸೌಹಾರ್ದ ಸಹಕಾರಿ ನಿಮಿತ್ತ ಅಧ್ಯಕ್ಷರಾದ ಸಂಜು ಮಹಾಜನ್ ಉದ್ಘಾಟಿಸಿದರು. ಡಾಕ್ಟರ್ ಬಿಪಿ ಬುಳ್ಳ, ಬಾಬು ಪೀರಪ್ಪ ತಡ್ಕಲ್, ಡಾಕ್ಟರ್ ಅಶೋಕ ಚಾಂದಕವಟೆ, ಸೂರ್ಯಕಾಂತ್ ಗುಡ್ಡದಿ, ಸಿದ್ದಣ್ಣ ಸರಡಗಿ, ಮಲ್ಲಿಕಾರ್ಜುನ್ ನಾಟಿಕರ್, ರಮೇಶ ತಲಾರಿ, ಸಾಯಿಬಣ್ಣ ವಡಗೇರ ಸೇರಿದಂತೆ ಇತರರು ಇದ್ದರು.
ಇದು ನಾಲ್ಕನೇ ವಾರ್ಷಿಕ ಸಮ್ಮೇಳನ. ಶ್ರೀ ಮಾತಾ ಮಾಣಿಕೇಶ್ವರ ಸೌಹಾರ್ದ ಸಹಕಾರಿ ನಿಯಮಿತ ನಾಲ್ಕನೇ ರಾ ವಾರ್ಷಿಕ ಸಮ್ಮೇಳನ. ಇದು ಹತ್ತೊಂಬತ್ತು ನೂರ ಹತ್ತೊಂಬತ್ತು ಮತ್ತು ಇಪ್ಪತ್ತರಲ್ಲಿ ಜನ್ಮವಾಯಿತು. ಅದು ನಾವು ಸ್ಟಾರ್ಟ್ ಮಾಡಿದಾಗ ಸ್ವಲ್ಪ ಕೋವಿಡ್ದಿಂದ ಎರಡು ವರ್ಷ ಲಾಸ್ ಆಯ್ತು ರೀ. ಇನ್ನು ಮೇಲೆ ಎಲ್ಲರೂ ಸದಸ್ಯರು, ನಿರ್ದೇಶಕರು, ಗೌರವ ಅಧ್ಯಕ್ಷರು ಎಲ್ಲರೂ ಸಹಕರಿಸಿಂದ ಸುಮಾರು ಈ ವರ್ಷ ನಾಲ್ಕು ನಾಲ್ಕು ಲಕ್ಷ ರೂಪಾಯಿ ಇನ್ಕಮ್ ಆಗ್ಯದ. ಚೆನ್ನಾಗಿ ನಡ್ತದೆ, ಎಲ್ಲರೂ ಸಹಕರಿಸಿರ್ತಾರೆ. ಮುಂದೆ ಇದೇ ಥರ ನಮ್ಮ ನಿರ್ದೇಶಕರು ಎಲ್ಲ ಸದಸ್ಯರು ಸಹಕರಿಸಬೇಕಂದಲ್ಲಿ ಅವರಲ್ಲಿ ಕಳಕಳಿ ಭಾವ. ಮನೆ ಸುಮಾರು ಒಂದು ಎಂಟು ಲಕ್ಷ ಇನ್ಕಮ್ ಆಗ್ಯದ ರೀ ಇಲ್ಲಿವರೆಗೆ. ಸುಮಾರು ಐದುನೂರ ಹತ್ತೊಂಬತ್ತು ಜನರು ಸದಸ್ಯರದಾರ. ಎಫ್ ಡಿ ಮಾಡ್ತಾಯಿದ್ದೆವು. ಸಾಲ ಇಪ್ಪತ್ತು ಸಾವಿರಕ್ಕಿಂತ ಮೇಲೆ ಯಾರಿಗೆ ಸಾಲ ಕೊಡೋದಿಲ್ಲ. ಸಾಲ ಮತ್ತು ಶೈಕ್ಷಣಿಕ ಪ್ರೋತ್ಸಾಹಧನ ಕೊಡ್ತೇವೆ. ರಿಕವರಿ ನಾವೇ ಮಾಡ್ತೇವೆ. ವಿಥೌಟ್ ಸ್ಯಾಲ್ರಿ, ಯಾವುದೇ ಖರ್ಚು ಇರ್ಲಾರ್ದಂಗೆ ನಡ್ಸ್ಕೊಂಡು ಹೋಗ್ತೇವೆ ಸಮಾಜದ ಅಭಿಮಾನದಿಂದ. ನಮ್ಮ ಸಮಾಜದ ಒಂದು ಸೌಹಾರ್ದ ಬೆಳೀಲಿ ಅನ್ನೋ ಉದ್ದೇಶದಿಂದ.
ಮಹಾಯೋಗಿನಿ ಮಾತಾ ಮಾಣಿಕೇಶ್ವರ ಸೌಹಾರ್ದ ಸಹಕಾರಿಯು ಈ ವರ್ಷಿಂದು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಸಾಲಿನಲ್ಲಿ ಒಟ್ಟು ಮೂವತ್ತೊಂಬತ್ತು ಲಕ್ಷ ಸಾಲ ಕೊಟ್ಟಿದ್ದೀವಿ. ಮೂವತ್ತ್ಮೂರು ಲಕ್ಷ ವಸೂಲಿ ಆಗ್ಯದ. ಒಳ್ಳೆಯ ಇದರಿಂದ ನಾಲ್ಕು ಲಕ್ಷ ಮೂರು ಲಕ್ಷ ಎಪ್ಪತ್ತಾರು ಸಾವಿರದ ಒಂಬೈನೂರ ಒಂಬತ್ತು ರೂಪಾಯಿ ಪ್ರಾಫಿಟ್ ಆಗ್ಯದ. ಹೋದ ವರ್ಷವೂ ಎರಡು ಲಕ್ಷ ಎಪ್ಪತ್ತು ಸಾವಿರ ರೂಪಾಯಿ ಎಪ್ಪತ್ತೇಳು ಸಾವಿರ ರೂಪಾಯಿ ಪ್ರಾಫಿಟ್ ಆಗಿತ್ತು. ಪ್ರತಿ ವರ್ಷ ಇದು ಹಂತ ಹಂತವಾಗಿ ಪ್ರಾಫಿಟ್ ಹಾಕೋತೆ ನಡೆದದ. ಎಲ್ಲ ಸದಸ್ಯರು ಮತ್ತು ಎಲ್ಲ ನಿರ್ದೇಶಕ ಮಂಡಳಿಯವರು ಎಲ್ಲರೂ ಸಹಕಾರ ಮಾಡೋದ್ರಿಂದ ಈ ನಮ್ಮ ಸಂಸ್ಥೆಯ ನಮ್ಮ ಸಮಾಜದ ಉನ್ನತ ಮಟ್ಟದಲ್ಲಿ ನಡೀತಾ ಇದೆ. ಅದಕ್ಕೆ ತಮ್ಮದೆಲ್ಲರೂ ಸಹಕಾರ ಇದೆ ಅಂಥೇಳಿ ನಾನು ಈ ಸಂಸ್ಥೆಯ ನಿರ್ದೇಶಕನಾಗಿ ಹೇಳ್ತಾ ಇದ್ದೀನಿ.
ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ zero eight four seven two two seven two seven two seven ಅಥವಾ mobile number double nine double zero four two seven eight one four.